ಸೂರ್ಯ ನಮಸ್ಕಾರದ ಅಭ್ಯಾಸದಲ್ಲಿ ಸಾಕಷ್ಟು ಬಾರಿ ಸಾಷ್ಟಾಂಗ ಪ್ರಣಿಪತಾಸನ ಅಭ್ಯಾಸದಲ್ಲಿ ಬಹಳಷ್ಟು ತಪ್ಪುಗಳಾಗ್ತಾ ಇರುತ್ತೆ. ಇವತ್ತು ಆ ತಪ್ಪುಗಳನ್ನು ಹೇಗೆ ಸರಿ ಸರಿಪಡಿಸ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಇದನ್ನು ಕೆಲವೊಂದು ಸ್ಕೂಲ್ ಆಫ್ ಯೋಗದಲ್ಲಿ ಅಷ್ಟಾಂಗ ನಮಸ್ಕಾರ ಅಂತಲೂ ಸಹ ಕರೆಯಲಾಗತ್ತೆ, ಸಾಷ್ಟಾಂಗ ನಮಸ್ಕಾರ ಅಂತಲೂ ಸಹ ಕರೆಯಲಾಗತ್ತೆ. ಸಾಷ್ಟಾಂಗ ನಮಸ್ಕಾರ ಅಂದರೆ ಸ ಅಷ್ಟಾಂಗ ಅಂತ ಅರ್ಥ ಬರುತ್ತೆ. ಸ ಅನ್ನುವಂಥ ಅರ್ಥ ಬಂದು ಕೂಡಿಸ್ಕೊಂಡು ಸೇರಿಸ್ಕೊಂಡು ಅಂತ ಅರ್ಥ ಬರುತ್ತೆ. ಸಕುಟುಂಬ ಅಂದರೆ ಕುಟುಂಬದ ಎಲ್ಲ ಸದಸ್ಯರು ಹಿಂಗೆ ಹೇಳ್ತೀವಲ್ಲ, ಅದೇ ಥರನೇ ಸಾಷ್ಟಾಂಗ ನಮಸ್ಕಾರ ಸ ಅಷ್ಟಾಂಗ, ಸ ಎಂಟು ಅಂಗಗಳನ್ನು ಸೇರಿಸ್ಕೊಂಡು ಮಾಡುವಂಥ ಅಭ್ಯಾಸವನ್ನು ಸಾಷ್ಟಾಂಗ ನಮಸ್ಕಾರ ಅಂತ ಹೇಳಲಾಗತ್ತೆ. ಎಂಟು ಅಂಗಗಳು ಯಾವುದ್ಯಾವ್ದಪ್ಪ ಅಂತ ನೋಡೋಣ. ಈ ಕಾಲಿನ ಬೆರಳುಗಳು ಒಂದು ಎರಡು, ಇದು ಕಾಲು ಬೆರಳುಗಳನ್ನು ಒಂದು ಅಂಗ ಅಂತ ಕನ್ಸಿಡರ್ ಮಾಡಿದ್ರೆ ಒಂದು ಎರಡು, ಮಂಡಿಗಳು ಮೂರು ನಾಲ್ಕು, ನೋಡಿ ಮಂಡಿ ನೆಲಕ್ತಾಗತ್ತೆ. ನೆಕ್ಸ್ಟು ಹಸ್ತಗಳು ಐದು ಆರು, ಎದೆ ಭಾಗ ಏಳು. ಕೆಲವೊಂದು ಸ್ಕೂಲ್ ಆಫ್ ಯೋಗದಲ್ಲಿ ಗಲ್ಲ ನೆಲಕ್ಕೆ ತಾಗಿಸ್ತೀವಿ, ಕೆಲವೊಂದು ಸ್ಕೂಲ್ ಆಫ್ ಯೋಗದಲ್ಲಿ ಹಣೆಯ ನೆಲಕ್ಕೆ ತಾಗಿಸ್ತೀವಿ. ಸೊ ನೀವು ಟ್ವೆಲ್ ಸ್ಟೆಪ್ಸ್ ಸೂರ್ಯ ನಮಸ್ಕಾರ ಮಾಡಬೇಕಂದ್ರೆ ಸಾಷ್ಟಾಂಗ ಹಿಂಗಿರುತ್ತೆ, ಸಾರಿ ಶಶಾಂಕಾಸನ ಹಿಂಗಿರುತ್ತೆ. ಶಶಾಂಕಾಸನದಿಂದ ಸಾಷ್ಟಾಂಗಕ್ಕೆ ಹೋಗ್ಬೇಕಂದ್ರೆ ಮಂಡಿಗಳ ಮೇಲೆ ಬರ್ತೀವಿ, ಕೈಗಳನ್ನು ಮಡ್ಚ್ಕೊಂಡು ಎದೆ ಭಾಗವನ್ನು ಹಸ್ತಗಳ ಮಧ್ಯೆ ಇಳಿಸ್ಬೇಕು, ಗಲ್ಲ ಅಥವಾ ಹಣೆಯ ಭಾಗ ನೆಲಕ್ಕೆ ತಾಗಿಸ್ಬೋದು. ಇದು ಒಂದು ಅಭ್ಯಾಸ. ಕೆಲವೊಂದು ಸ್ಕೂಲ್ ಆಫ್ ಯೋಗದಲ್ಲಿ ಗಲ್ಲ ನೆಲಕ್ಕೆ ತಾಗ್ಸಕ್ಲಾಗುತ್ತೆ, ಕೆಲವೊಂದು ಸ್ಕೂಲ್ ಆಫ್ ಯೋಗದಲ್ಲಿ ಹಣೆಯ ಭಾಗ ನೆಲದ ಮೇಲೆ ತಾಗ್ಸ ತಾಗಿಸಲಾಗತ್ತೆ. ಸೊ ಡಿಪೆಂಡ್ಸ್, ಇದು ಸರಿ ಅದು ತಪ್ಪು ಅಂತ ಹೇಳಲಿಕ್ಕಾಗೋದಿಲ್ಲ. ಕೆಲಸ ಏನಾಗುತ್ತೆ, ಹಣೆ ನೆಲಕ್ಕೆ ತಾಗಿಸ್ಬೇಕಂದ್ರೆ ಕೆಲವರಿಗೆ ಮೂಗು ಅಡ್ಡ ಬರುತ್ತೆ, ಇಲ್ಲ ಮ್ಯಾಟೆಲ್ಲ ಶುದ್ಧವಾಗಿದ್ರೆ ಪರವಾಗಿಲ್ಲ, ಇಲ್ಲಾಂದರೆ ಡಸ್ಟ್ ಒಳಗಡೆ ಹೋಗುವಂಥ ಚಾನ್ಸಸ್ ಎಲ್ಲ ಇರುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಲಾಗತ್ತೆ, ಶಶಾಂಕ ಸಾಷ್ಟಾಂಗ ಹೋಗ್ಬೇಕಂದ್ರೆ ಗಲ್ಲ ನೆಲಕ್ಕೆ ತಾಗಿಸಲಾಗತ್ತೆ. ಸೊ ಹಿಂಗಾದ್ರೂ ಮಾಡ್ಬೋದು, ಹಣೆನಾದ್ರೂ ತಾಗಿಸ್ಬೋದು. ಮತ್ತು ನೀವು ಟ್ವೆಲ್ ಸ್ಟೆಪ್ ಮಾಡಬೇಕಂದ್ರೆ ಹಿಂಗೆ ಬರ್ತೀವಿ, ಓಕೆನಾ? ಕೈ ಮೇಲೆ ಒಂದು ಸ್ವಲ್ಪ ವೆಯ್ಟ್ ತೊಗೊಂಡು ಮಾಡಬೇಕು. ಸಾಧಾರಣವಾಗಿ ಏನಾಗ್ಬಿಡುತ್ತೆ, ತಪ್ಪೊಂದು ಹಿಂಗೆ ಶಶಾಂಕಾಸನ ಬರ್ತಾ ಹಿಂಗೆ ಮಲ್ಕೊಂಡ್ಬಿಡ್ತೀವಿ, ಹಿಂಗೆ ಮಲ್ಕೊಂಡು ಹಿಂಗೆ ಎತ್ತುತ್ತಾ ಇರ್ತೀವಿ. ಸೊ ಇದು ಸರಿಯಾದ ಕ್ರಮ ಅಲ್ಲ. ನಾವು ಫೈನಲ್ ಪಾಶ್ಚರ್ ನಿಮ್ಗೆ ಕರೆಕ್ಟಾಗಿ ಬರ್ತಾ ಇರ್ಬೋದು, ಎಂಟು ಅಂಗಗಳನ್ನು ತಾಗ್ತಾ ಇರ್ಬೋದು, ಬಟ್ ಹೋಗುವಂಥ ಕ್ರಮ ಸರಿಯಾಗಿರೋದಿಲ್ಲ. ನೀವು ಹೋಗ್ಬೇಕಂದ್ರೆ ಶಶಾಂಕಾಸನ ಸಾಷ್ಟಾಂಗಕ್ಕೆ ಹೋಗ್ಬೇಕಂದ್ರೆ ಕೈಗಳ ಮೇಲೆ ಒಂದು ಸ್ವಲ್ಪ ಭಾರ ಹಾಕ್ಕೊಂಡು ಹೋಗಬೇಕು. ಕೈಗಳ ಮೇಲೆ ಭಾರ ಹಾಕ್ಕೊಂಡು ನೀವು ಮಾಡಬೇಕು. ಅವಾಗ ನಿಮ್ಮ ಕೈಗಳ ಬಲವರ್ಧನೆ ಸಹ ವೃದ್ಧಿ ಆಗ್ತಾ ಹೋಗ್ತಾ ಇರುತ್ತೆ. ನೀವೇನಾದ್ರು ಹಿಂಗೆ ಹೋಗಿ ಹಿಂಗೆ ಸುಮ್ಮನೆ ಹಾಗೆ ಮಲ್ಕೊಂಡು ಬಿಡ್ತು ಅಂದರೆ ನಾವು ನಿಮ್ಮ ಕೈಗಳಿಗೆ ಏನು ವ್ಯಾಯಾಮನೇ ಸಿಕ್ಕೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ಮೇಲೆ ಬಂದು ಕೈಗಳ ಮೇಲೆ ಭಾರ ಹಾಕ್ಕೊಂಡೆ ಸಾಷ್ಟಾಂಗಕ್ಕೆ ಹೋಗೋದಕ್ಕೆ ಅಭ್ಯಾಸ ರೂಢಿಸ್ಕೊಳ್ಳಿ. ಇನ್ನು ಹತ್ತು ಹಂತದ ಅಭ್ಯಾಸ, ಟೆನ್ ಸ್ಟೆಪ್ಸ್ ನಮಸ್ಕಾರ ಮಾಡಬೇಕಂದ್ರೆ ದಂಡಾಸನದಿಂದ ಸೀದಾ ಸಾಷ್ಟಾಂಗ ಹೋಗ್ತೀವಿ. ದಂಡಾಸನದಿಂದ ಸಾಷ್ಟಾಂಗ ಹೋಗ್ಬೇಕಂದ್ರೆ ಮಂಡಿಲಕ್ಕೆ ತಾಗಿಸಿ ಇಲ್ಲೂ ಸಹ ಕೈಗಳ ಭಾರ ತಗೊಂಡೇನೆ ಕೆಳಗಡೆ ಹೋಗಬೇಕು. ಹಿಂಗೆ ಹೋಗೋದಕ್ಕೂ ಇಲ್ಲ ಹಿಂಗೆ ಬಿದೋಗೋದಕ್ಕೂ ವ್ಯತ್ಯಾಸ ಇದೆ. ಸುಮ್ಮನೆ ಏನು ಕೈಗಳ ಮೇಲೆ ಏನು ಒತ್ತಡ ತಗೊಳ್ಳದೆ ಹಾಗೆ ಬಿದೋಗಬಾರ್ದು. ದ್ವಿಪಾದವನ್ನು ನಿಧಾನವಾಗಿ ಮೊದಲು ಬೇಕಾದ್ರೆ ಮಂಡಿ ತಾಗಿಸಿ, ಇಲ್ಲಾಂದರೆ ಒಟ್ಟಿಗೆ ಮಂಡಿ, ಎದೆ ಮತ್ತು ಗಲ್ಲ ಒಟ್ಟಿಗೆ ನೆಲ ನೆಲಕ್ಕೆ ತಾಗಿಸಿದ್ರು ಪರವಾಗಿಲ್ಲ. ನಿಮ್ಮ ಅನುಕೂಲ ನೋಡಿಕೊಂಡು ಅಭ್ಯಾಸ ಮಾಡಿ. ಮುಂದಿನ.